ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ಕನಕಪುರ ಕಥೆಗಳಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇತ್ತೀಚೆಗೆ ಕನ್ನಡದ ಹಲವು ವಿಚಾರಗಳು ನಡೀತಿದೆ ಕನ್ನಡ ಭಾಷೆಯ ಬಗ್ಗೆ. ಅದ್ರ ಬಗ್ಗೆ ನನ್ನದೇ ಆದ ಒಂದು
ಇರೋ ಶಕ್ತಿ ಅದು. ಸೊ ನೀವು ಹೇಗೆ ನೀವು ಬೇರೆ ಆಂಗ್ಲ ಭಾಷೆ ಅಥವಾ ಇಂಗ್ಲೀಷ್ ಭಾಷೆನ ಏನು ನಿಮ್ಮ ಮಕ್ಕಳಿಗೆ ಕಲಿಸ್ತೀರಾ, ಅದಕ್ಕಿಂತ 10 ಪಟ್ಟು ಹೆಚ್ಚು ತೂಕವಾಗಿ ಕನ್ನಡ ಭಾಷೆಯನ್ನು ಕಲಿಸಿ. ಚಿಕ್ಕಂದ್ರಿಂದನೇ ನೀವು ಆಂಗ್ಲ ಕಲಿಸೋದೇನು ತಪ್ಪಿಲ್ಲ, ಯಾಕೆಂದರೆ ಅವರಿಗೆ ಭಾಷೆಯ ಮೇಲೆ ಹಿಡಿತ ಜಾಸ್ತಿ ಆಗುತ್ತೆ. ಸೊ ಹಾಗೆ ಕನ್ನಡವನ್ನು ಕಲಿಸಿ. ಇದು ನಾವು ಕನ್ನಡಿಗರಾಗಿ ಮಾಡಬೇಕಾಗಿರೋ ಪ್ರಮುಖವಾದ ಕೆಲಸ. ಇದೇ ಮುಖ್ಯ ನಾನು ಹೇಳೋದು. ಯಾಕೆ ಅಂದರೆ ಸೊ ವರ್ಷಗಳು ದಿನಗಳು ಕಳೆದಂತೆ ಈಗ ನಾವು ನಮ್ಮ ಕಾಲಕ್ಕೆ ನೀವು ನೋಡ್ಬೋದು, ನಾವು ಸಂಪೂರ್ಣ ಕನ್ನಡ ಮಾತಾಡೋದನ್ನೇ ಅಪರೂಪ. ಸಂಪೂರ್ಣವಾಗಿ ಕನ್ನಡ ಭಾಷೆಯಲ್ಲಿ ಮಾತಾಡಿದವ್ರನ್ನ ನಾವು ಅದ್ಭುತ ವ್ಯಕ್ತಿ ಅಂತೀವಿ. ಈಗ ಉದಾಹರಣೆಗೆ ನಾನು ಹೇಳಬೇಕು ಅಂದರೆ, ಈ ಕನ್ನಡದ ನಟ ಪಾಪ ಅವರು ಎಷ್ಟು ಸ್ಫುಟವಾಗಿ ಕನ್ನಡ ಮಾತಾಡ್ತಾರೆ ಅಂದರೆ ಕೆಲವೊಂದು ಬಾರಿ ಚೆಲ್ಲಿದೆ ಅಂತ. ಆಮೇಲೆ ಈಗ ಬರ್ತಾ ಇರೋ ಚಲನಚಿತ್ರಗಳು ಇರ್ಬೋದು ಅಥವಾ ಚಲನಚಿತ್ರ ಹಿನ್ನೆಲೆ ಸಂಗೀತ ಸಾಹಿತ್ಯ ಇರ್ಬೋದು, ಅದನ್ನು ಎಲ್ಲ ಏನೋ ಹೇಳಬೇಕು ಅಂತ ಹೇಳಿದ್ರೆ ಎಲ್ಲ ಬೆರಕೆ ಆಗ್ಬಿಟ್ಟಿದೆ. ಸೊ ಅದರಿಂದ ಈಗ ಕನ್ನಡ ಪದಗಳು ಕಮ್ಮಿ ಇದೆ. ಆದಷ್ಟು ಅನ್ನೋದಕ್ಕಿಂತ ಇದರಲ್ಲಿ ಯಾವುದೇ ಏನು ಹೊಂದಾಣಿಕೆ ಮಾಡ್ಕೋಬೇಡಿ, ಆದಷ್ಟು ಕಲಿಸ್ತೀನಿ ಅಂತ. ಪ್ರಮುಖವಾಗಿ ನೀವು ಕಲಿಸಿ ಕನ್ನಡ ಭಾಷೆ, ಕನ್ನಡ ಪದ, ಕನ್ನಡ ಪದಗಳ ಉಚ್ಚಾರಣೆ. ಕನ್ನಡ ಪದಗಳ ಉಚ್ಚಾರಣೆ ಆ ಸ್ಥಳೀಯ ಜಾಗಕ್ಕೆ ತಕ್ಕಂಗೆ ಬೇರೆ ಬೇರೆ ಆಗುತ್ತೆ, ಆದರೆ ಕನ್ನಡ ಪದಗಳು ಎಲ್ಲರಿಗೂ ಗೊತ್ತಿರಬೇಕು. ಈಗ ಉದಾಹರಣೆಗೆ ಈ ಮೈಸೂರು ಭಾಗದಲ್ಲಿ ಬಂದರೆ ಆ ಪದದ ಉಚ್ಚಾರಣೆ ಬೇರೆ ರೀತಿ ಇರುತ್ತೆ. ಹಾಗೆ ನಮ್ಮ ಉತ್ತರ ಕರ್ನಾಟಕ ಭಾಗಕ್ಕೆ ಬಂದರೆ ಅಲ್ಲಿ ಪದದ ಉಚ್ಚಾರಣೆ ಬೇರೆ ರೀತಿ ಬರುತ್ತೆ. ಇನ್ನು ನಮ್ಮ ಮಂಗಳೂರು ಕರ್ನಾಟಕಕ್ಕೆ ಬಂದರೆ ಅಂದರೆ ಕರಾವಳಿ ಅಂತ ಏನು ಕರಿತೀವಿ, ಅಲ್ಲಿ ಪದದ ಉಚ್ಚಾರಣೆ ಬೇರೆ ಇರುತ್ತೆ. ಈ ರೀತಿ ಬೇರೆ ಬೇರೆ ಇರುತ್ತೆ. ಆದರೆ ಕನ್ನಡ ಪದಗಳನ್ನು ಪ್ರಮುಖವಾಗಿ ಕಲಿಸಿ. ಇಷ್ಟೇ ನಾನು ನನ್ನೆಲ್ಲ ಆತ್ಮೀಯ ಹೆಮ್ಮೆಯ ಕನ್ನಡಿಗರಿಗೆ ಕೇಳ್ಕೊಳ್ಳೋದು. ಸೊ ಈ ಜಗತ್ತಲ್ಲಿ ಇರೋ ಎಲ್ಲ ಭಾಷೆಗಳಲ್ಲಿ ರಾಣಿ ಭಾಷೆ ಅಂತ ಯಾವುದಾದ್ರೂ ಇದ್ದರೆ ಅದು ನಮ್ಮ ಕನ್ನಡ. ಅದ್ರ ಬಗ್ಗೆ ನಿಮಗೆ ಹೆಮ್ಮೆ ಗೌರವ ಇರಲಿ. ಹಾಗೆ ಬೇರೆ ಭಾಷೆಗಳ ಬಗ್ಗೆ ಯಾವುದೇ ತಾತ್ಸಾರ, ದ್ವೇಷ ಇದ್ಯಾವುದು ನಾವು ಇಟ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಯಾಕೆಂದರೆ ನಾವು ಕನ್ನಡಿಗರು ವಿಶಾಲ ಹೃದಯ ಅದು ಇದು ಅನ್ನೋದಕ್ಕಿಂತ ಅದಕ್ಕೆಲ್ಲ ನಮಗೆ ಸಮಯ ಇರಬಾರ್ದು. ನಮ್ಮ ಭಾಷೆಯನ್ನು ಬೆಳೆಸೋದು ಸಾಧ್ಯವಾದರೆ ಬೆಳೆಸಿ. ನಮ್ಮ ಭಾಷೆ ತುಂಬ ಬೆಳೆದಿದೆ, ಆದರೆ ಬಳಸೋದು ತುಂಬ ಮುಖ್ಯ.
ಬೇರೆ ಮಕ್ಕಳ ಜೊತೆ ಮಾತಾಡಬೇಕು ಅಂದರೆ ಕನ್ನಡದಲ್ಲೇ ಮಾತಾಡಲಿ, ಅದಕ್ಕೆ ಮೊದಲ ಆದ್ಯತೆ ಕೊಡಿ. ಜೊತೆಗೆ ಇಂಗ್ಲೀಷಲ್ಲೂ ಮಾತಾಡಲಿ, ಏನು ತಪ್ಪಿಲ್ಲ. ಯಾಕೆ ಅಂದರೆ ನಾನು ಮೊದಲೇ ಹೇಳ್ದಾಗೆ ಚಿಕ್ಕಂದಿಂದನೇ ಭಾಷಾ ಏನು ಆ ಭಾಷೆ ಬಗ್ಗೆ ಒಂದು ಏನೋ ಪ್ರಬುದ್ಧತೆ ಬೆಳೆದ್ರೆ ಅದು ಮುಂದೆ ಅವರ ವಿದ್ಯಾಭ್ಯಾಸಕ್ಕೆ ಮತ್ತು ಜೀವನ ವ್ಯವಹಾರಕ್ಕೆ ತುಂಬ ಅನುಕೂಲ ಆಗುತ್ತೆ. ಅದರಲ್ಲಿ ಯಾವುದೇ ತಪ್ಪಿಲ್ಲ. ಸೊ ಇಷ್ಟೇ ನಾನು ಕೇಳ್ಕೊಳ್ಳೋದು. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದ.